Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಂದು ಅಪ್ಲೋಡಿಂಗಲ್ಲಿ ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸ್ ಇತ್ತು. ಅಪ್ಲೋಡ್ ಮಾಡ್ತಾಯಿದ್ರೆ ಹೋಗ್ತಾನೆ ಇರಲಿಲ್ಲ. ಮೇ ಬಿ ನೆಟ್ವರ್ಕ್ ಪ್ರಾಬ್ಲಮ್ ಆಯಿತು, ಏನು ಕತೆನೋ. ಇನ್ಫ್ಯಾಕ್ಟ್ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ, ಅದೂ ಅಷ್ಟೇ ಏನೋ ಟೆಕ್ನಿಕಲ್ ಇಶ್ಯೂಯಿಂದ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಅದಕ್ಕೇ ಇಷ್ಟು ಲೇಟಾಗಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಫಸ್ಟ್ ಆಫ್ ಆಲ್ ಅದಕ್ಕೆ ಸಾರಿ ಕೇಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ನಮ್ಮ ಮನೆ ವ್ಲಾಗ್ ವೀಡಿಯೋ ತೋರಿಸ್ತಾ ತೋರಿಸ್ತಾ ನಾನು ಯಾವ ರೀತಿ ಕೆಲಸ ಎಲ್ಲ ಮ್ಯಾನೇಜ್ ಮಾಡ್ಕೋತಾ ಇದ್ದೀನಿ, ಯಾವ ರೀತಿ ಅರೇಂಜ್ ಮಾಡ್ಕೋತಾ ಇದ್ದೀನಿ ಅಂತ ತೋರಿಸ್ತಾ ಹೋಗ್ತೀನಿ. ಸುಮಾರು ಜನ ಕಮೆಂಟ್ ಮಾಡ್ತಾಯಿದ್ರಿ. ಎಷ್ಟೊಂದು ಜನಕ್ಕೆ ಮನೆ ಮುಂದೆ ಅದು ರಂಗೋಲಿಗೆ ಅಂತ ಹಾಕ್ಸಿರುವಂಥ ಟೈಲ್ಸು ತುಂಬ ಇಷ್ಟ ಆಗಿದೆ. ಅದೇ ನಾನು ಹೇಳಿದ್ನಲ್ಲ, ಕೆಲವು ನಾವು ಮನೆ ಕಟ್ಟಬೇಕಾದ್ರೇ ತುಂಬ ಕೇರ್ಫುಲ್ಲಾಗಿ ನಮಗೆ ಏನೇನು ನೀಡಿದೆ ಅದನ್ನು ನೋಡಿಕೊಂಡು ಮನೆ ಕಟ್ಕೊಂಡ್ರೆ ಸ್ವಲ್ಪ ಈಸಿ ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟ್ ನಾವು ಒಪ್ಸಿದ್ರೂ ಕೂಡ ನಮಗೆ ಅಂತ ಒಂದು ನೀಡಿದೆ, ಒಂದು ಸ್ಟ್ಯಾಂಡರ್ಡ್ ಹೌಸ್ ಅಂತ ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಅಂದರೆ ಒಂದೇ ಥರ ಎಲ್ಲ ಬೇಸಿಕ್ಸ್, ರೂಮ್ಸು, ವಾಶ್ರೂಮ್ಸ್, ಅದು ಇದು ಎಲ್ಲ ಬೇಸಿಕ್ ಇರುತ್ತೆ. ಬಟ್ ನಮ್ಮ ನೀಡ್ಗೆ ಅಂತ ಕೆಲವು ನಮ್ಮ ಪರ್ಟಿಕ್ಯುಲರಾಗಿ ನಮಗಿರತ್ತೆ. ಸೊ ಅದನ್ನೆಲ್ಲ ನೋಡಿಕೊಂಡು ಮಾಡ್ಕೋಬೇಕು. ಯಾಕೆಂದರೆ ನನಗೆ ಅದೇ ರಂಗೋಲಿ ಅದೆಲ್ಲ ತುಂಬಾ ಇಂಟ್ರೆಸ್ಟ. ಆಮೇಲೆ ಕೆಲವು ಎಲ್ಲ ಕುತ್ಕೊಂಡು ಪಾತ್ರೆ ತೊಳೆಯೋದು ಅದೆಲ್ಲ ಸಿಕ್ಕಾಪಟ್ಟೆ ಇಷ್ಟ. ಸ್ಟ್ರೇನ್ ಆಗಿರುತ್ತೆ, ನಮ್ಮ ನೀಡದು. ಈಗ ಕಾಲೇಜ್ ಮುಗಿಸ್ಕೊಂಬಂದಿರ್ತೀವಿ, ಸ್ಟ್ರೇನ್ ಆಗಿರುತ್ತೆ. ಎಷ್ಟೊಂದು ಪಾತ್ರೆಗಳಿದ್ದರೂ ಕೂಡ ಕುತ್ಕೊಂಡು ಪಾತ್ರೆ ತೊಳೆದ್ರೆ ಹೆಂಗೋ ಒಂದು ಲೆವೆಲ್ಗೆ ಆಗೋಗುತ್ತೆ. ಯಾವಾಗಲೂ ತೊಳಿತೀನಿ ಅಂತ ಅಲ್ಲ, ಕೆಲವು ಸತಿ ತುಂಬ ಸ್ಟ್ರೇನ್ ಆದಾಗ ಸ್ವಲ್ಪ ರಿಲೀಫ್ ಅಂತ ಅನಿಸುತ್ತೆ. ಸೊ ಆ ರೀತಿ ನೀಡ್ ಪ್ರಕಾರ ಹೋದರೆ ಬೆಸ್ಟು. ಆಮೇಲೆ ಕೆಲಸಗಳನ್ನು ಅಷ್ಟೇ, ನನಗೇನು ಅನ್ಸೋದು ಅಂದರೆ ನಮ್ಗೆ ಹೇಗೆ ಅನಿಸುತ್ತೋ, ಹೇಗೆ ಅನುಕೂಲ ಆಗುತ್ತೋ ಆ ರೀತಿ ಕೆಲಸಗಳನ್ನ ಮಾಡ್ಕೊಂಡು ಹೋಗಬೇಕು. ತುಂಬ ಸ್ಟ್ರೈನ್ ಮಾಡಿಕೊಂಡ್ರೆ, ನನಗೆ ಈ ನಡುವೆ ಆ ಥರ ಅನಿಸ್ತಾ ಇದೆ ಆ್ಯಕ್ಚುಲಿ. ತುಂಬ ಈಗ ಶಿಫ್ಟಿಂಗ್ ಮಾಡ್ಕೊಂಡಿದ್ದೀವಲ್ವ, ಆರ್ಗನೈಸ್ ಮಾಡಬೇಕು, ಅದೆಲ್ಲ ತುಂಬ ಹೆಕ್ಟಿಕ್ ವರ್ಕ್. ವಾಯ್ಸ್ ಓವರ್ ಕೊಡೋಷ್ಟರಲ್ಲಿ ತುಂಬ ಸುಸ್ತಾಗ್ಬಿಡುತ್ತೆ. ವಾಯ್ಸ್ ಓವರ್ ಕೊಟ್ಟರು ಈ ಥರ ಟೆಕ್ನಿಕಲ್ ಪ್ರಾಬ್ಲಮ್ ಬಂದುಬಿಟ್ರೆ ಅಂತೂ ಇನ್ನೂ ಬೇಜಾರಾಗ್ಬಿಡುತ್ತೆ, ಅಪ್ಲೋಡೇ ಆಗ್ತಾಯಿಲ್ಲ. ಸೊ ಅದಕ್ಕೇ ಇಲ್ಲ ಈಗ ಏನಾದರೂ ಅಪ್ಲೋಡ್ ಮಾಡಿಬಿಡೋಣ ಅಂತ ಅದೇನೂ ಅಲ್ಲ ಸಾಲ್ವ್ ಮಾಡಿಕೊಂಡು ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ ವ್ಲಾಗ್ನ. ಇನ್ನು ಆದಷ್ಟು ರೆಗ್ಯುಲರಾಗಿ ಅಟ್ಲೀಸ್ಟ್ ಒಂದು ಚಿಕ್ಕ ವೀಡಿಯೋನ ರೆಗ್ಯುಲರ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ಇದು ಇಂಡಿಪೆಂಡೆನ್ಸ್ ಡೇ ವ್ಲಾಗ್. ಅಂದರೆ ವ್ಲಾಗ್ ಅಂದರೆ ಅದೊಂದು ಕ್ಲಿಪ್ಪಿಂಗ್ಸ್ ಅಷ್ಟೇ. ಬೆಳಗ್ಗೆದು ಅವತ್ತು ತೋರಿಸಿದ್ನಲ್ಲ ಇಂಡಿಪೆಂಡೆನ್ಸ್ ಡೇದು, ಎದ್ದಿದ ತಕ್ಷಣ ಹೋಗಿ ಫಂಕ್ಷನೆಲ್ಲ ಅಟೆಂಡ್ ಮಾಡ್ಕೊಂಡು ಬಂದ್ವಿ. ಆಮೇಲೆ ಮೇನಾಗಿ ಈಗೇನು ಅಂದರೆ ಸಂಪನ್ನು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಿತ್ತು. ಸಂಪು ಸ್ವಲ್ಪ ಅದೆಲ್ಲ ಮಣ್ಣು ಎಲ್ಲ ತೋರಿಸಿದ್ನಲ್ಲ ಹೋದ ವ್ಲಾಗಲ್ಲಿ, ಮಣ್ಣನ್ನೆಲ್ಲ ತೆಗೆದು ಡ್ರೈ ಮಾಡಿ. ಆಮೇಲೆ ನೀವುಗಳು ಅಷ್ಟೇ, ಯಾರಾನ ಸಂಪ್ ಯೂಸ್ ಮಾಡ್ತಿದ್ದೀರಾ ಅಂದರೆ ಆದಷ್ಟು ಅದನ್ನು ಕ್ಲೀನಾಗಿ ಇಡೋಕ್ಕೆ ಟ್ರೈ ಮಾಡಿ.
ಆಮೇಲೆ 6 months once, 1 year once ಅದನ್ನು ಡಿಸ್ಇನ್ಫೆಕ್ಟೆಂಟಾಗಿ ನೀಟಾಗಿ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದಕ್ಕೆ ನಾವು ಫಸ್ಟ್ ಅಲ್ವಾ ಸಂಪನ್ನ ಯೂಸ್ ಮಾಡ್ತಾ ಇರೋದು, ಅದಕ್ಕೇ ಫಸ್ಟಿಗೆ ನೀಟಾಗೆಲ್ಲ ಮಾಡ್ಕೊಂಡು ಇದು ಮಾಡೋಣ ಅಂತ ಈಗ ಎಲ್ಲ ಸಂಪ್ನೆಲ್ಲ ನೀರೆಲ್ಲ ಖಾಲಿ ಮಾಡಿದ್ದೀವಿ. ಒಂದು 3 ದಿನ ನಮಗೆ ಕರೆಕ್ಟಾಗಿ ಒಂದು ಅನುಭವ ಆಗುತ್ತೆ ನೋಡಿ. ನೀರು ಇಲ್ದಂಗೆ ಸ್ವಲ್ಪ ನೀರಿದೆ, ಡ್ರಮ್ಮಲ್ಲೆಲ್ಲ ನೀರನ್ನ ಸೇವ್ ಮಾಡ್ಕೊಂಡಿದ್ದೀವಿ. ಬಟ್ ಅದು ಆ ನೀರಲ್ಲೇ ಈಗ ಮ್ಯಾನೇಜ್ ಮಾಡ್ಕೋಬೇಕು. ಅದೊಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ನೀರಿದ್ದಾಗ ಎಷ್ಟೋ ಖರ್ಚು ಮಾಡಿಬಿಡ್ತೀವಿ, ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡಿಬಿಡ್ತೀವಿ. ಬಟ್ ಯಾವಾಗ ಇರುವಂಥ ಸಪ್ಲೈ ನೀರು ಕಡಿಮೆ ಆಗೋಗುತ್ತೆ, ಆಮೇಲೆ ಇಷ್ಟರಲ್ಲೇ ಯೂಸ್ ಮಾಡ್ಕೋಬೇಕು ಅಂತ ಬಂದಾಗ ಆಗ ಗೊತ್ತಾಗುತ್ತೆ ಅದ್ರ ಬೆಲೆ ಎಷ್ಟು, ಆ್ಯಕ್ಚುಲ್ ಬೆಲೆ ಎಷ್ಟು ಅಂತ. ಆಮೇಲೆ ನಾನು ಹೇಳಿದ್ನಲ್ಲ TV ತೊಗೋಬೇಕಿತ್ತು ಅಂತ, TV delivery ಆಗಿದೆ. ಮತ್ತು ಒಂದು ನೆಕ್ಸ್ಟ್ ಡೇಗೇ ಇನ್ಸ್ಟಾಲೇಷನು ಆಯಿತು. ಸುಮಾರು ಜನ ಗೆಸ್ ಮಾಡಿದ್ರಿ ಯಾವ ಕಂಪ್ನಿದು ಅಂತ. ನಾವು ಸೋನಿ ಕಂಪ್ನಿಗೆ ಹೋಗಿದ್ದೀವಿ. ಆಮೇಲೆ 55 ಇಂಚಸ್ಸು ಚೆನ್ನಾಗಿದೆ ಅದು ಕ್ವಾಲಿಟಿ ಎಲ್ಲ. ಅದು ಹಸ್ಬೆಂಡೇ ಸ್ವಲ್ಪ ನೋಡಿದ್ರು ಹೇಗಿರುತ್ತೆ ಕ್ವಾಲಿಟಿ ಕಂಪೇರ್ ಮಾಡಿ, ಮತ್ತು ಒಂದು 4-5 ಶಾಪ್ಸ್ಗಳನ್ನ ನೋಡಿ ಆನ್ಲೈನೆಲ್ಲ ಸರ್ವೆ ಮಾಡಿ, ಸೊ ಆ ಥರ ಎಲ್ಲ ನೋಡಿದ್ಮೇಲೆ ಸ್ವಲ್ಪ ನಮ್ಮ ಬಡ್ಜೆಟ್ಗೆ ಅದು ನೋಡ್ಕೋಬೇಕಲ್ವ ಮೇಯ್ನಾಗಿ, ಬಡ್ಜೆಟ್ಟು ಅದು ಇದು ಎಲ್ಲ ನೋಡಿಕೊಂಡು ಅದಕ್ಕೆ ಸೋನಿ ಇದಕ್ಕೆ ಹೋದ್ವಿ. ಲಾಂಗ್ ಟರ್ಮಲ್ಲಿ ಅದರದ್ದು ಮತ್ತು ವಾರಂಟಿ ಎಷ್ಟು, ವಾರಂಟಿ ಪೀರಿಯಡ್ ಇರ್ಬೋದು, ಆಮೇಲೆ ಏನೋ ಫೀಚರ್ಸ್ ಎಲ್ಲ ನೋಡಿಕೊಂಡು ಸೊ ಸೋನಿ ಕಂಪ್ನಿಗೆ ಹೋಗಿದ್ದೀವಿ. ಅದು ಬಂದು ನಮಗೆ 671 ಅಂತ ಅನಿಸುತ್ತೆ, 71,000. ಅದು 6,000 ನಮ್ಮದು ಹಳೆಯ ಒಂದು TV ಇತ್ತು. ಸೊ ಅದನ್ನು ಕೊಟ್ಟು ಸೊ ಪೇಮೆಂಟ್ ಎಷ್ಟಾಗುತ್ತೋ ಅಷ್ಟನ್ನು ಮಾಡಿದ್ದಿದ್ದು. ಅದು EMIಯಲ್ಲಿ ಕಟ್ತಾ ಕಟ್ತಾ ಹೋಗ್ತಾ ಇರ್ತೀವಿ ಮಂತ್ಲಿ ಮಂತ್ಲಿ. ಸೊ ಈಗ ಫಸ್ಟ್ EMIನ ಕಟ್ಟಿ ತೊಗೊಂಡಿದ್ದಿದ್ದು. ಸೊ ಆ ರೀತಿಯೇ ಒಂದು ಗ್ರ್ಯಾಜುವಲ್ ಇಂಪ್ರೂವ್ಮೆಂಟ್ ಹೋದ್ರೇ ಬೆಸ್ಟು. ಏಕ್ದಮ್ ನಾವೇನೋ ಇದ್ದಕ್ಕಿದ್ದಂಗೆ ಮಾಡ್ಕೊಂಬಿಡ್ತೀವಿ, ಕೈನ ತುಂಬ ಬರ್ಡನ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಮೇಯ್ನಾಗಿ ನಾವು ಏನೇ ಲೈಫಲ್ಲಿ ತೊಗೊಂಡ್ರು, ಅಚೀವ್ ಮಾಡಿಕೊಂಡ್ರು, ಪ್ರಾಪರ್ಟಿ ಅಸೆಟ್ಸ್ ಮಾಡಿಕೊಂಡ್ರು ತುಂಬ ಜಂಜಾಟದಲ್ಲಿ ತೊಗೊಳಕ್ಕೆ ಹೋಗಬಾರ್ದು. ಎಲ್ಲ ಒಂದು ರಿಲ್ಯಾಕ್ಸಾಗಿ ಹೇಗೆ ನಮಗೆ ಮ್ಯಾನೇಜ್ ಆಗುತ್ತೆ. ಬೇರೆಯವ್ರು ಏನೋ ಎಷ್ಟೋ ತೊಗೋಬೋದು, ಬಟ್ ಅದರ ಜೊತೆ ನಾವು ಕಂಪೇರ್ ಮಾಡಿಕೊಂಡು ನಾವು ಅಷ್ಟೇ ತೊಗೋಬೇಕು, ನಾವು ಈ ಥರನೇ ಮಾಡ್ಕೋಬೇಕು, ಅಷ್ಟೇ KG ಬಂಗಾರ ತೊಗೋಬೇಕು, ಈ ಥರನೇ ಮನೆ ಮಾಡ್ಕೋಬೇಕು, ಇಷ್ಟು ಇದೆ ಇಂಚಸ್ TV, ಅದೆಲ್ಲ ಓಕೆ, ಅದೆಲ್ಲ ಸರಿ ಹೋಗಲ್ಲ. ನಮ್ಮ ಥಿಂಕಿಂಗ್ ಏನಿರುತ್ತೆ, ನಮ್ಮ ಬಡ್ಜೆಟ್ ಏನಿರುತ್ತೆ, ನಮ್ಮ ಕನ್ಸ್ಟ್ರೇನ್ಸ್ ಏನಿರುತ್ತಲ್ವ, ಒಂದು ಲಿಮಿಟ್ ಅಂತ ಇರುತ್ತೆ, ಅದ್ರ ಪ್ರಕಾರನೇ ಹೋಗ್ತಾ ಇರಬೇಕು. ಇನ್ಫ್ಯಾಕ್ಟ್ ನನ್ನ ಲೈಫಲ್ಲೇ ಅಂದ್ಕೊಂಡಿರಲಿಲ್ಲ ನಾವು ಈ ಥರ 55 inch TV ತೊಗೋತೀವಿ ಅಂತ, ಡೆಫಿನೆಟ್ಲಿ ಅಂದ್ಕೊಂಡಿರಲಿಲ್ಲ. ಸೊ ಅದೇನೋ ತುಂಬ ದೊಡ್ಡದು ಅಂತಲ್ಲ, ತುಂಬ ಚಿಕ್ಕದು ಅಂತಲ್ಲ, ನಮ್ಮ ಫ್ಯಾಮಿಲಿಗೆ, ನಮ್ಮ ಬಡ್ಜೆಟ್ಗೆ, ನಮ್ಮ ಲೈಫ್ ಸ್ಟೈಲ್ಗೆ ಸಾಕು ಅಂತ ಅಂದ್ಕೊಂಡಿದ್ದಿದ್ದು. ಸ್ಟೇಟಸ್ ವೈಸೂ ಚೆನ್ನಾಗಿರುತ್ತೆ, ಮತ್ತು ನೀಡ್ ವೈಸೂ ಸಾಕು. ಇನ್ಫ್ಯಾಕ್ಟ್ ನಮ್ಮ ಮನೇಲಿ TV ನೋಡೋದು ತುಂಬ ರೇರು, ಅದಕ್ಕೇ ಎಷ್ಟು ಬೇಕೋ ಅಷ್ಟಕ್ಕೆ ತೊಗೊಂಡಿದ್ದೀವಿ. ನಿಮಗೆಲ್ಲ ಇಷ್ಟ ಆಯ್ತಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಮನೆ ಆರ್ಗನೈಸೇಷನ್ ಆಗ್ತಾನೇ ಇದೆ, ನೋಡ್ಬೋದು. ಒಂದು ಕಡೆಯಿಂದ ಮಾಡ್ಕೊಂಬರ್ತಾಯಿದ್ದೀವಿ. ಕೆಲ್ಸಕ್ಕೆ ಹೋಗ್ತಾ ಇರೋದ್ರಿಂದ ಅಲ್ಲೂ ಮಾಡ್ಕೋಬೇಕು, ಇಲ್ಲೂ ಮಾಡ್ಕೋಬೇಕು. ಸೊ ಅದಕ್ಕೇ ಬೇಗ ಬೇಗ ಮಾಡ್ಕೊಳ್ಳೋದು, ಟೆನ್ಷನ್ ಸ್ಟ್ರೈನ್ ಮಾಡ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ತಾಯಿಲ್ಲ ಫ್ರೆಂಡ್ಸ್. ನಿಧಾನಕ್ಕೆ ಮಾಡ್ಕೋತಾ ಇದ್ದೀವಿ. ನನ್ನ ಪ್ರಕಾರ ಇನ್ನೂ ಒಂದು ತಿಂಗಳು ಹಿಡಿಸುತ್ತೆ ನಮ್ಮ ಮನೆ, ಒಂದು ತಿಂಗಳು 2 ತಿಂಗಳು ಹಿಡಿಸ್ಬೋದು. ಏಕೆಂದರೆ ಎಲ್ಲ ಪ್ರತಿಯೊಂದು ಕರೆಕ್ಟಾಗಿ ಸಾರ್ಟ್ ಔಟ್ ಮಾಡ್ಕೋಬೇಕು ಅಂದರೆ ಟೈಮ್ ತುಂಬ ಹಿಡಿಯುತ್ತೆ. ಆ ಟೈಮ್ ನಮಗೆ ಸಿಗ್ತಿಲ್ಲ. ಮನೆಗೆ ಬಂದು ಎಷ್ಟಾಗುತ್ತೋ ಅಷ್ಟು ನೀಟಾಗಿ ಮಾಡ್ಕೋತಾ ಇರೋದಷ್ಟೇ. ಆಮೇಲೆ ನನ್ನ ಹಿಂದೆ ಏನು ತೋರಿಸಿದ್ದು ಅಂದರೆ, ನಾನು ಹಿಂಗೆ ಸಾಕಾಗಿ ಕೂತಿದ್ದೆ. ನನ್ನ ಮಗಳೇನೆ ಫುಲ್ ಅಂದರೆ ಮಧ್ಯಾಹ್ನ ಊಟನೂ ಮಾಡಿರಲಿಲ್ಲ, ಹಶುವಾಗಿರಲಿಲ್ಲ. ಆಮೇಲೆ ಕೆಲಸ ಮಾಡ್ತಾನೇ ಇದ್ವಲ್ಲ, ನಮ್ಮ ಲೇಡೀಸು ಮದುವೆ ಆದಮೇಲೆ ಅಷ್ಟೇ ಅನ್ಸುತ್ತಲ್ವ, ಕೆಲಸ ಮುಗಿಯೋವರೆಗೂ ನಮಗೆ ಅದು ಹಶುವು ಅನ್ನೋದು ಆಗೋದೇ ಇಲ್ಲ. ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ಅಂದರೆ ಅದು ಮುಗಿಲೇಬೇಕು, ಪಟ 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 ಮಾಡ್ತಾನೇ ಇರ್ತೀವಿ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು. ಸೊ ಎಲ್ಲರೂ ಕೈ ಹಾಕಿದ್ವಿ, ಅದು ಮುಗಿಸ್ಬಿಡೋಣ ಅಂತ ಊಟನೂ ಸರಿಯಾಗಿ ಮಾಡಿರಲಿಲ್ಲ. ಇನ್ಫ್ಯಾಕ್ಟ್ ತಿಂಡಿ ತಿಂದಿದ್ದು 11 ಗಂಟೆ ಅನಿಸುತ್ತೆ. ಸೊ ಹಶ್ವಾಗ್ತಿರ್ಲಿಲ್ಲ. ಆಮೇಲೆ ಒಂದು 5 ಗಂಟೆ 6 ಗಂಟೆಗೆ ತುಂಬ ಸುಸ್ತಾಗ್ಬಿಡ್ತು, ಹಶ್ವಾಗೋಯ್ತು. ಇಷ್ಟೊಂದು ಬೇರೆ ಕೆಲಸ ಮಾಡಿದ್ವಲ್ಲ, ಪಾಪ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ರಂಜನ್ನು ಮನು ಅವರೆಲ್ಲ ಬಂದು ತುಂಬ ಹೆಲ್ಪ್ ಮಾಡ್ತಾರೆ. ಹಸ್ಬೆಂಡ್ ಅಕ್ಕನ ಮಕ್ಕಳು ಅವರೇ ಆಯಿತಾ, ಮನು ರಂಜನ್ ಮತ್ತು ಅವ್ರ ಹಸ್ಬೆಂಡ್ ಇರ್ಬೋದು, ರವಿ ಅಂಕಲ್ ಅಂತ ಅವರೆಲ್ಲ ಎಷ್ಟು ಬಂದು ಹೆಲ್ಪ್ ಮಾಡಿದ್ರು, ಎಷ್ಟು ನೆನೆಸ್ಕೊಂಡ್ರು ಸಾಲದು ಅಂತಲೇ ಹೇಳ್ಬೋದು. ಫೈನಲಿ ನೋಡಿ, ಒಂದೊಂದು ಮನೇಲಿ ಚಿಕ್ಕ ಚಿಕ್ಕ ನನಗೆ ಅನುಭವ ಆಗ್ತಿರೋದು ನೋಡಿ, ಮನೇಲೊಂದು ಕಾಟ್ ಸೆಟಪ್ ಆಗೋದೇನು ದೊಡ್ಡ ವಿಷಯ ಅಲ್ಲ. ಬಟ್ ಒಂದು 10-12 ಡೇಸ್ ನಾವು ವಿತೌಟ್ ಕಾಟ್ ನೆಲದ ಮೇಲೆ ಮಲ್ಕೊಂಡಿದ್ದೀವಿ. ಅಂದರೆ ಕಾರ್ಪೆಟ್ ಹಾಕ್ಕೊಂಡು ಬೆಡ್ನ ಹಾಕ್ಕೊಂಡು ಮಲಗ್ತಾ ಇದ್ದೀವಿ. ಆಮೇಲೆ ಈಗ ಕಾಟ್ ಸೆಟಪ್ ಆಗಿದೆ ಅಂದರೆ ಆ ಖುಷಿನೇ ಬೇರೆ ಅಂತ ಹೇಳ್ಬೋದು. ನನ್ನ ದೊಡ್ಡ ಮಗಳಿಗಂತೂ ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು, ಅಯ್ಯೋ ಕಾಟ್ ಸೆಟ್ ಆಗೋಯ್ತು ಹೊಸ ಮನೆಯಲ್ಲಿ, ಇನ್ಮೇಲೆ ಮಂಚದ ಮೇಲೆ ಮಲ್ಕೋಬೋದು ಅಂತ. ಸೊ ನನ್ಗೆ ಅನ್ಸೋದು ಏನು ಅಂದರೆ, ಏನಾದರೂ ಕಳ್ಕೊಂಡ್ಮೇಲೆ, ಏನಾದರೂ ಅದ್ರ ಶಾರ್ಟೇಜ್ ಆದಮೇಲೆ ಬೆಲೆ ಗೊತ್ತಾಗೋದು ಸಿಕ್ಕಾಪಟ್ಟೆ. ಸೊ ನನಗೀಗೆಲ್ಲ ಅದು ಅನುಭವ ಆಗ್ತಾಯಿದೆ. ಈಗ ನೀರು ನೋಡಿ ಎಷ್ಟು, ಈಗ ಅದು ಸಂಪ್ನ ಪೇಂಟ್ ಮಾಡಿದ್ದಾರೆ ಆಯಿತಾ, ಅದನ್ನು ಡ್ರೈ ಮಾಡಿ ಮತ್ತೆ ನೀರು ಬಿಡೋವರೆಗೂ ನಾವು ಇರೋ ಡ್ರಮ್ ನೀರಲ್ಲೇ ಜೀವನ ಮಾಡಬೇಕು. ಅದು ನನಗೆಲ್ಲೂ ಕಷ್ಟ ಆಗ್ತಿಲ್ಲ, ಅಡುಗೆ ಮಾಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ ಅನ್ಬೋದು. ನಾವು ಪದೇ ಪದೇ ಕೈ ತೊಳಿತಾ ಇರ್ತೀವಿ, ಏನೋ ಒಂದು ತರಕಾರಿ ತೊಳಿಬೇಕಾಗುತ್ತೆ, ಏನೋ ಪಾತ್ರೆ ತೊಳಿಬೇಕಾಗುತ್ತೆ, ಎಲ್ಲದಕ್ಕೂ ಆ ಯುಟಿಲಿಟಿ ಏರಿಯಾಗೆ ಹೋಗಬೇಕು, ಅಲ್ಲಿ ತೊಳಿಬೇಕು, ಸ್ವಲ್ಪ ನೀರು ಇದು ಮಾಡ್ಕೋಬೇಕು. ಸೊ ಅದೊಂದು ಕಷ್ಟ ಆಗ್ತಿದೆ ಅಂದ್ಕೊಳ್ತೀನಿ. ಬಟ್ ಆ ಕಷ್ಟ ಬೇಕು ಫ್ರೆಂಡ್ಸ್. ಇನ್ಫ್ಯಾಕ್ಟ್ ನಾವು ಆ ಥರ ಕಷ್ಟನ ನೋಡಿಕೊಂಡ್ರೆ ನಮಗೆ ಆ್ಯಕ್ಚುಲ್ ನೀರು ಬಂದಾಗ ಎಷ್ಟು ಖುಷಿಯಾಗುತ್ತೆ. ಸೊ ನಾವು ಅಷ್ಟೇ ಹಳೆ ಮನೇಲಿ ನಾವು ಎಷ್ಟೊಂದು ಕಷ್ಟಪಟ್ಟಿದ್ದೀವಿ. ಇನ್ಫ್ಯಾಕ್ಟ್ ಸಣ್ಣ ಸಣ್ಣದಕ್ಕೂ ಎಷ್ಟೊಂದು. ಈಗ ನೋಡಿ, ನಾವು ನನಗೆ ಮೇನಾಗಿ ಏನು ಅಂದರೆ, ನಾವು ವರ್ಕಿಂಗ್ ಆಗಿರೋದ್ರಿಂದ ಮಳೆ ಬಂದಿದ ತಕ್ಷಣ ಒಳಗಡೆನೇ ಹಾಕ್ತಿದ್ವಿ.
ಬಟ್ಟೆ ನೆಂದೋಗ್ತಿತ್ತು,
ಅದಕ್ಕೆ ಅಂತ ಇಲ್ಲಿ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಪ್ರತಿಯೊಂದು ನಮ್ಗೆ ಏನೇನು ಪ್ರಾಬ್ಲಮ್ ಆಗಿದೆ. ಆಮೇಲೆ ಮಕ್ಕಳು ಸ್ಟಡೀಸ್ಗೆಲ್ಲ ತುಂಬ ಕಷ್ಟ ಆಗ್ತಿತ್ತು. ಏನಾದರೂ ರಿಲೇಟಿವ್ಸ್ ಬಂದಿದ್ದಾರೆ ಅಂದರೆ ಪಾಪ ಅವ್ರು ತಪ್ಪಲ್ಲ ಬಿಡಿ, ಮನೆಗೆ ಯಾರಾದರೂ ಬಂದಿದ್ದಾರೆ, TV ನೋಡ್ತಿದ್ದಾರೆ ಅಂದರೆ, ಮನೇಲಿ ಕ್ಲಾಸ್ ನಡೀತಾ ಇದೆ ಅಂದರೆ, ಅದಕ್ಕೆಲ್ಲ ಎಷ್ಟು ವ್ಯವಸ್ಥೆನೇ ಇರಲಿಲ್ಲ, ತುಂಬ ಕಷ್ಟ ಇತ್ತು. ಆ ಥರ ಕಷ್ಟ ಇದ್ದಾಗಲೇ ಬೆಸ್ಟ್ ಅಂತ ಹೇಳ್ಬೋದು. ನಾವು ಕರೆಕ್ಟಾಗಿ ಟ್ರೀಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಟೆಸ್ಟ್ ಟೈಮಲ್ಲಿ ಬಂದಾಗ ರಿಲೇಟಿವ್ಸ್ ಅಯ್ಯೋ ಅವ್ರು ಓದ್ಕೊಳ್ಳಿ ಡಿಸ್ಟರ್ಬ್ ಆಗುತ್ತೆ ಅಂತ ಹೊರಟೋಗ್ತಿದ್ರು. ತುಂಬ ಬೇಜಾರಾಗ್ತಿತ್ತು ಆಗ, ಅಯ್ಯೋ ಏನೂ ಸರಿಯಾಗಿ ಇದು ಮಾಡ್ಲಿಕ್ಕಾಗಲಿಲ್ಲ ಅಂತ. ಈಗ ನೋಡಿ, ಈಗ ಮೇಲೆ ಆರಾಮಾಗಿ ರೂಮ್ಸ್ ಎಲ್ಲ ಇದ್ದಾವಲ್ಲ, ಓದ್ಕೋತಾರೆ. ಆ ಥರ ಎಲ್ಲ ನಮಗೆ ಕಷ್ಟಗಳು ಗೊತ್ತಾಗಬೇಕು. ನಾನು ಅದೇ ಹೇಳೋದು, ಮಕ್ಳಿಗೂ ಅಷ್ಟೇ, ಎಷ್ಟಾಗುತ್ತೋ ಅಷ್ಟು ಸಣ್ಣ ಪುಟ್ಟ ಕಷ್ಟಗಳನ್ನ ತೋರಿಸ್ತಾನೇ ಇರಬೇಕು. ಆಗ ಗೊತ್ತಾಗುತ್ತೆ ಅವ್ರಿಗೆ, ಓಕೆ ಲೈಫ್ ಇದು. ಆಮೇಲೆ ಅವ್ರಿಗೆ ಸುಖ ಬಂದಾದಮೇಲೆ ಆಗ ಅದು ರಿಯಲೈಸ್ ಆಗುತ್ತೆ. ಈಗ ನಾನು ಹೇಳಿದ್ನಲ್ಲ, ಈ ಮನೇಲೇ ಅಷ್ಟೇ, ನಾವು ನೆಲದ ಮೇಲೆ ಬೆಡ್ ಮೇಲೆ ಮಲ್ಕೋತಾ ಇದ್ವಿ. ಈಗ ಕಾಟ್ ಸಿಕ್ಕಿದೆ ಅಂದರೆ ನನ್ನ ಮಗಳ್ಗೆ ಆಮೇಲೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಫಸ್ಟೇ ಕಾಟ್ ಸಿಕ್ಬಿಟ್ಟಿದ್ರೆ ಹೋಗಿದ್ದಿ ನಾನೇ, ಅಷ್ಟು ಗೊತ್ತಾಗ್ತಿರ್ಲಿಲ್ಲ ಅವಳಿಗೆ. ಸೊ ಹಾಗೆ step by step, step by step ನಾವು ಗ್ರೋ ಆದಾಗ ಆ್ಯಕ್ಚುಲ್ ದುಡ್ಡಿನ ಬೆಲೆ ಏನು, ಲೈಫ್ ಬೆಲೆ ಏನು, ರಿಲೇಷನ್ಶಿಪ್ ಬೆಲೆ ಏನು, ಪ್ರತಿಯೊಂದು ಗೊತ್ತಾಗುತ್ತೆ ನಮಗೆ. ಫ್ಯಾಮಿಲಿ ಮೆಂಬರ್ಸ್ ಏನು, ಇನ್ಫ್ಯಾಕ್ಟ್ ಏನಾದರೂ ಕಳ್ಕೊಂಡಾಗಲೇ ದೂರ ಆದಾಗ ತುಂಬ ಬೇಜಾರಾಗುತ್ತೆ. ಸೊ ಅದಕ್ಕೇ ಅದ್ರ ಬೆಲೆ ಗೊತ್ತಾಗಬೇಕು ಅಂದರೆ ಸ್ಟೆಪ್ ಬೈ ಸ್ಟೆಪ್ಪು ನಮಗೆ ಗೊತ್ತಾಗಬೇಕು ಪ್ರತಿಯೊಂದೂ. ಇಲ್ಲಾಂದರೆ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡೋದು. ನಾನು ನನ್ನ ಸ್ಟೂಡೆಂಟ್ಸ್ನೆಲ್ಲ ನೋಡ್ತಾ ಇರ್ತೀನಿ, ಅವ್ರಿಗೆ ಎಷ್ಟೋ ಜನಕ್ಕೆ ದುಡ್ಡಿನ ಬೆಲೆನೇ ಗೊತ್ತಾಗಲ್ಲ, ಹೆಂಗಂದ್ರಂಗೆ ಖರ್ಚು ಮಾಡೋದು. ಏನಕ್ಕೆ ಅಂದರೆ ಅವ್ರ ಅಪ್ಪ ಅಮ್ಮ ಕೊಡ್ತಾ ಇರ್ತಾರೆ. ಸೊ ಆ ಥರ ಎಲ್ಲ ಏನೂ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಏನು ಗೊತ್ತಾ, ಮಕ್ಳಿಗೆ ನಾವಾಗಲಿ ಕಷ್ಟನ ನೋಡಬೇಕು. ಅಯ್ಯೋ ನಮ್ಮ ಕಷ್ಟ, ಅಯ್ಯೋ ನಮ್ಮ ಕಷ್ಟ ಅಂತ ಫೀಲಿಂಗ್ಸ್ ಮಾಡ್ಕೊಳ್ಳೋ ಬದಲು ಆ ಕಷ್ಟನ ನಾವು ಅನುಭವಿಸಿದ್ರೆ ಸುಖ ಬಂದಾಗ ಡೆಫಿನೆಟ್ಲಿ ನಮಗೆ ಆ ವರ್ತು ಗೊತ್ತಾಗುತ್ತೆ, ಆ ಕಷ್ಟದ ವರ್ತು ಡೆಫಿನೆಟ್ಲಿ ಗೊತ್ತಾಗುತ್ತೆ. ಆಮೇಲೆ ಮೋರ್ ಓವರ್ ನಾವು ಸ್ಟ್ರಾಂಗ್ ಆಗ್ತೀವಿ. ಸೊ ನಾನು ಮದುವೆ ಆದಮೇಲೆ ಇದೆಲ್ಲ ಕಲ್ತಿದ್ದಿದ್ದು. ಎಷ್ಟು ಚೇಂಜ್ ಆಗಿಬಿಡ್ತೀವಲ್ವ ಮದುವೆ ಆದಮೇಲೆ, ಒಂಥರ ಜವಾಬ್ದಾರಿ ಬಂದ್ಬಿಡುತ್ತೆ. ಎಲ್ಲ ಕೆಲಸ ಎಲ್ಲ ಫಸ್ಟು ಮುಗಿಸ್ಬಿಡೋಣ, ಆಮೇಲೆಲ್ಲ ಊಟ ಮಾಡೋಣ ಅಂತ ಅನಿಸುತ್ತೆ. ಮದುವೆಗೆ ಮೊದಲು ಆ ಥರ ಇರೋಲ್ಲ, ಫುಲ್ ಆರಾಮಾಗಿರ್ತೀವಿ. ಆ ಜವಾಬ್ದಾರಿ ನಮ್ಮ ಅಮ್ಮಂಗಿರುತ್ತಲ್ವ, ಹೌಸ್ ವೈಫಾಗಿ ಅವರಿರುತ್ತೆ. ಅವ್ರು ಆ ಥರನೇ ಎಲ್ಲ ಉಜ್ಜಿ ಎಲ್ಲ ತೊಳೆದು ನೀಟ್ ಮಾಡೋವರೆಗೂ, ಆಮೇಲೆ ಸ್ನಾನ ಮಾಡಿ ಆಮೇಲೆ ಊಟ ಮಾಡ್ತಿದ್ರು. ಆ ಲೆವೆಲ್ ಜವಾಬ್ದಾರಿ ಇರ್ತಿತ್ತು. ಆಮೇಲೆ ಆದಷ್ಟು ಅಲರ್ಟಾಗಿರ್ತೀವಿ, ಮನೆಯದು ಪ್ರತಿಯೊಂದು ಕಾರ್ನರ್ನ ಯಾವ್ಯಾವ ರೀತಿ ನೀಟಾಗಿ ಇಟ್ಕೋಬೇಕು. ಆಮೇಲೆ ಯಾವುದೇ ಸೆಲ್ಫಿಶ್ನೆಸ್ ಇರೋಲ್ಲ ನನಗನ್ಸೋದು. ಮದುವೆಗೆ ಮೊದಲು ಸ್ವಲ್ಪ ನನ್ನ ಸ್ವಾರ್ಥ ಇರ್ತೀವಿ, ನನಗೆ ಬೇಕು, ತಿನ್ನೋ ವಿಷಯ ಇರ್ಬೋದು, ಬಟ್ಟೆ ವಿಷಯ ಇರ್ಬೋದು, ಸ್ವಲ್ಪ ನಮಗೆ ಅಂತ ಸ್ವಾರ್ಥ ಇರುತ್ತೆ. ಸೊ ಮದುವೆ ಆದಮೇಲೆ ಎಲ್ಲ ಕೊಟ್ಬಿಡೋಣ, ನಮ್ಮ ಹಸ್ಬೆಂಡ್ಗೋಸ್ಕರ ಮಾಡೋಣ, ನಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ ಮಾಡೋಣ, ಕೊಡೋಣ ಫಸ್ಟ್. ಅಂದರೆ ತ್ಯಾಗ ಮಾಡೋಕೆ ಆರಾಮಾಗಿ ಮಾಡಿಬಿಡ್ತೀವಿ, ಮಕ್ಳಿಗೆ ಫಸ್ಟ್ ನೋಡ್ಕೊಳ್ಳೋಣ, ಏನೇ ತಿನ್ನೋದಿದ್ರು ಏನೇ ಇದ್ದರು ಅಲ್ವಾ. ನಿಮ್ಗೆ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾವು ಎಷ್ಟು ಚೇಂಜ್ ಆಗಿಬಿಡ್ತೀವಿ ಮದುವೆ ಆದಮೇಲೆ ಅಂತ ಅನಿಸ್ಬಿಡುತ್ತೆ. ಅವ್ರು ಫಸ್ಟ್ ತಿನ್ನಲಿ, ಮತ್ತು ಅದೇ ಯೋಚನೆದಲ್ಲಿರ್ತೀವಿ, ನಾಳೆ ಏನು ತಿಂಡಿ ಮಾಡಲಿ, ಬೇಗ ಎದ್ದು ಮಾಡಬೇಕು, ಯಾರಿಗೆ ಏನು ಲೇಟ್ ಆಗಬಾರ್ದು, ಅವ್ರ ಸೇಫ್ಟಿ ಇರ್ಬೋದು, ಪ್ರತಿಯೊಂದು ಹಂತದಲ್ಲೂ ಅದನ್ನೇ ಯೋಚನೆ ಮಾಡ್ತಾ ಇರ್ತೀವಿ ಅಂತ ಅನಿಸುತ್ತೆ. ಆ ಕೇರು, ಆ ಕನ್ಸನ್ನು ಒಂಥರ ಚೇಂಜ್ ಆಗಿಬಿಡ್ತೀವಲ್ವ, ಒಂಥರ ನಾನೇನ ಇದು ಅಂತ ನಾನು ಕೆಲವು ಸತಿ ಕುತ್ಕೊಂಡು ಯೋಚನೆ ಮಾಡೋದು, ಆಯಿತಾ. ಈಗ ಹೊಸ ಮನೆಗೆ ಬಂದಿದ್ದೀವಲ್ವ, ನನಗೆ ನನ್ನ ಮೀ ಟೈಮ್ ಅಂತೂ ತುಂಬಾ ಹೆಲ್ಪ್ ಮಾಡುತ್ತೆ. ಸುಮಾರು ಸತಿ ಅಂತಿರ್ತೀರ ಏನು ಮಾಡಬೇಕು ಮೀ ಟೈಮಲ್ಲಿ, ಸುಮ್ಮನೆ ಕುತ್ಕೊಂಡು ಯೋಚನೆ ಮಾಡೋದು, ನಾನು ಹೇಗಿದ್ದೆ, ಹಳೆ ಮನೆ ನೆನೆಸ್ಕೊಳ್ಳೋದು. ಇನ್ಫ್ಯಾಕ್ಟ್ ನನ್ನ ಹಸ್ಬೆಂಡ್ ಜೊತೆನೂ ಅಂತ ಇದ್ದೆ, ನಾ ಅದು ಅಕ್ಸೆಪ್ಟೇ ಮಾಡ್ಕೊಳ್ಳೋಕ್ಕಾಗಲ್ಲ ನಾವು ಹೊಸ ಮನೆಗೆ ಬಂದಿದ್ದೀವಿ ಅಂತ. ಹಾಗಂತ ಜಂಬ ಅಲ್ಲ, ಜಂಬ ಯಾವತ್ತೂ ಬರೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನಾವು ಅಷ್ಟು ಚಿಕ್ಕ ವಯಸ್ಸಿಂದನೂ ತುಂಬ ಕಷ್ಟದಲ್ಲೇ ಬೆಳೆದಿರೋದು, ಜಂಬ ಬರೋಕ್ಕೆ ಸಾಧ್ಯನೇ ಇಲ್ಲ ನಾವು. ಇನ್ಫ್ಯಾಕ್ಟ್ ಆ ಕೃತಜ್ಞತೆ ಇರುತ್ತಲ್ಲ, ದೇವ್ರು ನಮ್ಗೆ ಇಷ್ಟನ ಕೊಟ್ಟಿದ್ದಾನೆ. ಇನ್ಫ್ಯಾಕ್ಟ್ ನಾವೇನೋ ದೊಡ್ಡ ಮನೆ ಕಟ್ಟಿದ್ದೀವಿ ಅಂತಲ್ಲ, ಇದು ನೀಡ್ ಆ್ಯಕ್ಚುಲಿ. ಮಕ್ಕಳು ಹೈಯರ್ ಎಜುಕೇಷನ್ ಹೋಗ್ತಾ ಹೋಗ್ತಾ ನಾವು ಅಂದ್ಕೊಂಡ್ವಿ ಮನೆ ಕಟ್ಟಬೇಕಾದ್ರೆ ಸಾಕು 2 ರೂಮ್ ಕಟ್ಟೋಣ ಅಂತ ಅಂದ್ಕೊಂಡ್ವಿ. ಬಟ್ ಅದು ಏನಾಗೋಯ್ತು ಅಂದರೆ ಎಲ್ಲರದು ಎಲ್ಲ ಮಾತಾಡ್ತಾ ಇದ್ವಲ್ಲ, ಅವರೂ ಹಸ್ಬೆಂಡೂ ಎಲ್ಲ ಡಿಸ್ಕಷನ್ಸ್ ಎಲ್ಲ ಮಾಡ್ಬೇಕಾದ್ರೆ, ನಾವು ಡಿಸ್ಕಷನ್ಸ್ ಮಾಡ್ಬೇಕಾದ್ರೆ ಮನೆ ಕಟ್ಟೋದು ಒಂದು ಸರಿ ಅಲ್ವಾ. ಸೊ ಅದು ಬೆಳೀತಾ ಬೆಳೀತಾ ಮಕ್ಳಿಗೆ ಏನಾಗುತ್ತೆ ಅಂದರೆ ಹೈಯರ್ ಸ್ಟಡೀಸ್ಗೆ ಹೋಗ್ತಾ ಹೋಗ್ತಾ ಆದಷ್ಟು ಅವ್ರಿಗೆ ಸಪ್ರೇಟ್ ರೂಮ್ ಬೇಕೇ ಬೇಕಾಗುತ್ತೆ. ಆಮೇಲೆ ಏನದು ಅವರು ಸಪ್ರೇಟಾಗಿ ಓದಬೇಕಾದ್ರೆ ಡಿಸ್ಟರ್ಬೆನ್ಸ್ ಆಗೋದು ಅದೆಲ್ಲ ಆಗಬಾರ್ದು. ಸೊ ಅದೆಲ್ಲ ಥಿಂಕ್ ಮಾಡಿಕೊಂಡು ಇಲ್ಲ ಕಟ್ಟೋದು ಕಟ್ತೀವಿ ಒಂದು ಸತಿ. ಆಮೇಲೆ ಹಸ್ಬೆಂಡ್ಗೂ ಮ್ಯೂಸಿಕ್ ಕ್ಲಾಸ್ಗೂ ಒಂದು ರೂಮ್ ಬೇಕಿತ್ತು, ಎಲ್ಲ ಸೇರಿಸಿ ಈ ಥರ ಪ್ಲ್ಯಾನ್ ಮಾಡಿದ್ದಿದ್ದು. ಸೊ ಅದು ಓಕೆ, ಈಗ ಎಲ್ಲ ನಮ್ಮ ನೀಡೆಲ್ಲ ಫುಲ್ಫಿಲ್ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಏನು ಅಂದರೆ ಅದು ಸಂಪುದು ಮತ್ತು ಕೆಲವು ಕಡೆ ಎಲ್ಲ ಪೇಂಟ್ ಮಾಡಬೇಕಿತ್ತು, ಹಸ್ಬೆಂಡ್ ಅದನ್ನು ಮಾಡ್ತಿದ್ದಾರೆ. ಅದಾದಮೇಲೆ ಸ್ವಲ್ಪ ಎಲ್ಲರೂ ಸುಸ್ತಾಗ್ಬಿಟ್ಟಿದ್ರಲ್ಲ, ಕಾಟು ಅದು ಇದು ಎತ್ಬಿಟ್ಟು ತುಂಬ ಸುಸ್ತಾಗೋಗಿತ್ತು. ಅದಕ್ಕೆ ಐಸ್ ಕ್ರೀಮ್ ತರೋಣ ಅಂತ ಅಂದ್ಕೊಂಡ್ವಿ. ತರ್ಸೋಣ ಅಂತಲೇ ಅಂದ್ಕೊಂಡಿದ್ದು. ಆಮೇಲೆ ಇನ್ಸ್ಟಾಲೇಷನ್ ಅವ್ರು ಬಂದರು, TV ಇನ್ಸ್ಟಾಲೇಷನ್ ಅವ್ರಿಗೂ ಸರಿ ಫಸ್ಟ್ ಇನ್ಸ್ಟಾಲ್ ಮಾಡಿಸ್ಬಿಡೋಣ, ಆಮೇಲೆ ಐಸ್ ಕ್ರೀಮ್ ತಿನ್ನೋಣ ಅನ್ನೋಷ್ಟರಲ್ಲಿ ಮಳೆ ಬಂದ್ಬಿಡ್ತು. ಆಮೇಲೆ ನಾವು ಅಂದ್ಕೊಂಡ್ವಿ ಐಸ್ ಕ್ರೀಮ್ ತಿನ್ನೋದು ಬೇಡ, ಮಳೆ ಬಂದ್ಬಿಡ್ತಲ್ಲ ಅಂತ. ನನ್ನ ದೊಡ್ಡ ಮಗಳಿಗೆ ಏನಾದರೂ ಹೇಳಿಬಿಟ್ರೆ ಅಂತೂ ಅದನ್ನು ಕೊಡಿಸೋರ್ಗೂ ಬಿಡಲ್ಲ ಅವಳು. ಅದಕ್ಕೆ ಅವಳದು ಪಾಕೆಟ್ ಮನಿ ಇರುತ್ತಲ್ಲ, ಅದರಲ್ಲಿ ಅವಳು ಅಮ್ಮ ನಾನೇ ಕೊಡಿಸ್ತೀನಿ ಪಾರ್ಟಿ ಎಲ್ಲರಿಗೂ ಅಂತ ಹೋಗಿ ಐಸ್ ಕ್ರೀಮ್ ಎಲ್ಲ ತಂದು ಎಲ್ಲರಿಗೂ ಕೊಟ್ಟಿದ್ದಾಯಿತು. ಆಮೇಲೆ ನನ್ನ ಚಿಕ್ಕ ಮಗಳು ಅಳ್ತಿದ್ಲು, ಅವಳು ಪೇಂಟ್ ಮಾಡ್ತಿದ್ದಾಳೆ ನಾನು ಪೇಂಟ್ ಮಾಡ್ತಿದ್ದೀನಿ ಅಂತ ಸಿಕ್ಕಾಪಟ್ಟೆ ಅಳ್ತಿದ್ಲು. ಆ ಥರ ಆಯಿತು. ನೆಕ್ಸ್ಟು ಎಲ್ಲ ಫುಲ್ಲು ಸ್ಟ್ರೇನ್ ಆದಮೇಲೆ ಹಸ್ಬೆಂಡು ನೀಟಾಗಿ ಕೂತ್ಕೊಂಡು ಈಗ TV ನೋಡ್ತಿದ್ದಾರೆ. ಇನ್ಫ್ಯಾಕ್ಟ್ ಅವ್ರದ್ದು ಡ್ರೀಮ್ ಇತ್ತು, ಒಂದು 20-25 ವರ್ಷ ಡ್ರೀಮ್ ಅದು, ನಾನು ಈ ಥರ ದೊಡ್ಡ TVಯಲ್ಲಿ ಫಿಲಮ್ಸ್ ನೋಡಬೇಕು ಅಂತ. ಕವಿರತ್ನ ಕಾಳಿದಾಸ ನೋಡಿದ್ವಿ, ಮತ್ತು ಸತ್ಯ ಹರಿಶ್ಚಂದ್ರ ನೋಡಿದ್ವಿ, ಬಾಹುಬಲಿ ನೋಡಿದ್ವಿ, ಎಲ್ಲ ಲ್ಯಾಂಗ್ವೇಜಲ್ಲೂ ಒಂದೊಂದು ನೋಡ್ತಾ ಬರ್ತಾಯಿದ್ವಿ. ಆಮೇಲೆ ನೈಟು ಅಷ್ಟೇ ಎಲ್ಲ ತುಂಬ ಸ್ಟ್ರೇನ್ ಆಗಿತ್ತು, ಅದಕ್ಕೆ ಫ್ಯಾಮಿಲಿ ಟೈಮ್ ಅಂತ ಕೂತ್ಕೊಂಡು TV ನೋಡ್ತಾ ಇದ್ದೀವಿ. ಆಮೇಲೆ ಮತ್ತೆ ಕೆಲಸಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಸುಮಾರು ಜನ ಕರೆಕ್ಟಾಗಿ ಗೆಸ್ ಮಾಡಿದ್ದೀರಾ, thank you so much. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ.